ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ ಗಜಕೇಸರಿ ಯೋಗ ಆರಂಭವಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಸಕ್ಸಸ್ ಅನ್ನುವಂಥದ್ದನ್ನು ಅವರು ಯಾರ ಕೈಲಿ ತಡೆಯಕ್ಕಾಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಇದೆಯಲ್ಲ, ಅಲ್ಲಿಂದ ಅವರಿಗೆ ಇಂತಹ ಎಲ್ಲ ಸಮಸ್ಯೆಗಳಿಂದಲೂ ಸಹ ಅತ್ಯಂತ ದೂರ ಹೊರಟೋಗ್ತಾರೆ ಅವರು. ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಕನ್ನಡ ಚಿತ್ರದಲ್ಲಿ ಮೆರೆಯುವಂತಹ ಯೋಗದಿಂದ ಕೂಡಿರುವಂತಹ ರಾಶಿಯವರು ಶ್ರೀಯುತ ನಟ ದರ್ಶನ್ ಅವರು. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. Samyukta Karnataka ಡಿಜಿಟಲ್ ಮೀಡಿಯಾ ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ್ ಗುರೂಜಿಯ ನಮನಗಳನ್ನು ಸಲ್ಲಿಸುತ್ತಾ, ನಾನು ಈ ದಿನ ಒಬ್ಬ ದೊಡ್ಡ ಸೆಲೆಬ್ರಿಟಿ, ಒಬ್ಬ ದೊಡ್ಡ ನಟನ ಬಗ್ಗೆ ನಾನು ಈ ದಿನ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಬಂದಂತಹ ಮಾಹಿತಿಯ ಪ್ರಕಾರದಲ್ಲಿ ಶ್ರೀಯುತ ನಟ ಚಾಲೆಂಜಿಂಗ್ CHALLENGING STAR ದರ್ಶನ್ ಇವರ ಜಾತಕ ವಿಶ್ಲೇಷಣೆಯನ್ನ ನನಗೆ ತುಂಬ ಜನಗಳು ಕಮೆಂಟ್ ಮುಖಾಂತರದಲ್ಲಿ ಪರ್ಸ್ನಲ್ಲಾಗಿ ನನಗೆ ಫೋನ್ ಮಾಡಿ ತುಂಬ ಜನ ಕೇಳಿದ್ದಾರೆ. ಇಲ್ಲ ಗುರುಗಳೇ, ದರ್ಶನ್ ಅವ್ರದ್ದು ಒಂದು ವಿಚಾರವನ್ನು ಹೇಳಿ, ಬೇರೆ ಒಂದೆರಡು ಮಾಧ್ಯಮಗಳಲ್ಲಿ ಹೇಳಿದ್ದೀರಿ, ನೀವು ಇದನ್ನು ತಿಳಿಸಿ ನಮಗೆ, ಅವ್ರ ಭವಿಷ್ಯ ಯಾಗಿದೆ, ಮುಂದಿನ ಜೀವನ ಯಾಗಿದೆ, ಇದರ ಬಗ್ಗೆ ನಮಗೆ ಮಾಹಿತಿ ಬೇಕು, ನಮಗೆ ಭಾಳ ಕುತೂಹಲದಿಂದ ನಾವು ಕಾಯ್ತಾ ಇರ್ತೀವಿ. ನಾವು ಪ್ರತಿನಿತ್ಯವೂ ಸಹ ನ್ಯೂಸ್ಗಳನ್ನು ನಾನು ಹಾಕೊಳ್ಳೋದೇ ಇದಕ್ಕೋಸ್ಕರ, ದರ್ಶನ ವಿಚಾರದನ್ನು ಏನಾದರೂ ನಿಮಗೆ ತಿಳಿಸ್ತಾರ ಅನ್ನೋದಕ್ಕೋಸ್ಕರ ನಾವು ನೋಡ್ತಾ ಇರ್ತೇವೆ. ಖಂಡಿತವಾಗಿ ನೋಡಿ, ದರ್ಶನ್ ಅವರ ಬಗ್ಗೆ ನಾನು ಮುಂಚೆನೇ ಒಂದು ಒಂದು ವಾಹಿನಿಯಲ್ಲಿ ನಾನು ಕೊಟ್ಟಿದ್ದೆ. ದರ್ಶನ್ ಅವರು ಬಿಡುಗಡೆ ಆಗುವಂಥ ದಿನಾಂಕವನ್ನು ಸಹ ನಾನು ಸೂಕ್ತವಾಗಿ ತಿಳಿಸಿದಂಥದ್ದು. ಅದೇ ರೀತಿಯಾದಂತಹ ಅವರಿಗೆ ಒಂದು ಆರೋಗ್ಯದ ಮೇಲೆ BAIL ಸಿಕ್ಕಂಥದ್ದು. ದರ್ಶನ್ ಅವರ ಜನ್ಮ ದಿನಾಂಕ ಹದಿನಾರನೇ ತಾರೀಕು ಫೆಬ್ರವರಿ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ಬುಧವಾರದ ಮಧ್ಯಾಹ್ನ ಭಾಗದಲ್ಲಿ ಜನನವಾಗ್ತಾರೆ. ಇವರು ಹುಟ್ಟಬೇಕಾದ್ರೆ ಇವ್ರದ್ದು ಶ್ರವಣ ನಕ್ಷತ್ರ, ಮಕರ ರಾಶಿ, ಎರಡನೇ ಪಾದದ ಸಿಂಹ ಲಗ್ನದಲ್ಲಿ ಹುಟ್ಟುತ್ತಾರೆ. ನೋಡಿ ಎಷ್ಟು ಇದರಲ್ಲಿದೆ ಅಂತಂದ್ರೆ ಸಿಂಹ ಲಗ್ನದಲ್ಲಿ ಹುಟ್ಟುತ್ತಾರೆ. ರಾಶಿ ಅಧಿಪತಿ ಯಾರು? ಶನಿಗ್ರಹ. ಲಗ್ನಾಧಿಪತಿ ಯಾರು? ಸೂರ್ಯಗ್ರಹ. ಈ ಗ್ರಹದಲ್ಲಿ ಹುಟ್ಟುವಂತಹ ಯೋಗದಲ್ಲಿ ಹುಟ್ಟುವಂಥವರೆಗೆ ಚತುರ್ಥಿ, ಕೃಷ್ಣ ಪಕ್ಷ, ವೈರಿಣ ಯೋಗ ಮತ್ತೆ ವಿಷ್ಟಕರಣದಲ್ಲಿ ಹುಟ್ಟಿರ್ತಾರೆ. ವಿಷ್ಟಕರಣಗಳು ಬಂದ್ರೆ ಏನಾಗುತ್ತೆ ಅಂದ್ರೆ ಸಂಕಷ್ಟದ ಜೀವನಗಳನ್ನ ಅನುಭವಿಸ್ತಾರೆ ಆರಂಭದಲ್ಲಿ ಅಂತ ಹೇಳುತ್ತೆ. ವಿಷ್ಟ ಅಂದ್ರೇನು? ಅದು ಸ್ವಲ್ಪ ಸಮಸ್ಯೆಗಳು ಅಂತ. ಮತ್ತು ಸಮಸ್ಯೆಗಳನ್ನು ಆರಂಭದಲ್ಲಿ ಅನುಭವಿಸ್ತಾರೆ. ಆಮೇಲೆ ಇವರು ಹುಟ್ಟಿದ ಜನನ ಕಾಲದ ಯೋಗದಿಂದ, ಜನನ ಕಾಲದಲ್ಲಿರುವಂತಹ ಭಾಗದಿಂದ ಅವರಿಗೆ ವಾರಿಜ ವಾರಿಜಾ ಯೋಗ ಅಂತ ಬರುತ್ತೆ. ಈ ಯೋಗದಲ್ಲಿ ಸಮಸ್ಯೆಗಳನ್ನು ಎದುರಿಸಿದಂತಹ ವ್ಯಕ್ತಿ ಉನ್ನತವಾದಂತಹ ಸ್ಥಾನಕ್ಕೇರುವಂತಹ ಯೋಗವನ್ನ ಇದು ತಂದುಕೊಡುತ್ತೆ. ಹುಟ್ಟಿದ ಸಂದರ್ಭದಲ್ಲಿ ಉತ್ತಮವಾದಂತಹ ವಾತಾವರಣಗಳು ಇಲ್ಲದ ಇದ್ದಲೂ ಸಹ ಉತ್ತಮವಾದಂತಹ ವಾತಾವರಣಗಳು ಇರಲಿಲ್ಲ. ಯಾಕೆ ಅಂತ ಅಂದರೆ ಇವ್ರ ಯೋಗದಲ್ಲಿ ಏನಾಗುತ್ತೆ, ಆರಂಭದಲ್ಲಿ ಇವರಿಗೆ ದೋಷದಲ್ಲಿರುವಂತಹ ಗ್ರಹಗತಿಗಳೇನು ತೋರಿಸುತ್ತೆ ಅಂತ ಅಂದರೆ, ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿ ಶನಿ ದೋಷದಲ್ಲಿ ಕೂತ್ಕೊಂಡಾಗ ಕುಟುಂಬದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಸಮಸ್ಯೆಗಳು ಅಂತ ಅಂದರೆ ನಾನು ಹೇಳುವಂಥದ್ದು ಉತ್ತಮವಾದಂಥ ನಟನ ಒಂದು ಕುಟುಂಬದಲ್ಲಿ ಜನಿಸಿದ್ದಾರೆ, ಇವರಿಗೆ ಒಳ್ಳೆ ಶ್ರೀಮಂತಿಕೆ ಇರಬೇಕಲ್ಲ ಅಂತಂದರೆ ಖಂಡಿತವಾಗಿಲ್ಲ. ಕಷ್ಟದ ಜೀವನವನ್ನೇ ಅವನು ಅನುಭವಿಸಿದ್ದಾರೆ. ಅವ್ರ ತಂದೆಯ ಜೀವನವೂ ಸಹ ದೊಡ್ಡ ಮಟ್ಟದ ಸೆಲೆಬ್ರಿಟಿಯ ಜೀವನವಾಗಿ ಇರೋದಿಲ್ಲ. ಯಾಕೆ ಅಂದರೆ ಅವತ್ತಿನ ಅವತ್ತಿನ ದುಡಿಮೆ ಅವತ್ತಿನ ಜೀವನಕ್ಕಾಗುವಂಥದ್ದನ್ನು ಮಾತ್ರ ಅವ್ರ ಕೈ ಸಂಪಾದನೆ ಮಾಡಲಿಕ್ಕಾಯಿತು. ಅಂತಹ ದಿನಗಳನ್ನೇ ದರ್ಶನ್ ಶ್ರೀಯುತ ದರ್ಶನ್ ಅವರು ಕಳೆದರು. ತಂದೆಯ ಒಡನಾಟದಲ್ಲಿ, ತಾಯಿಯ ಒಟದ ಒಡನಾಟದಲ್ಲಿ, ಕುಟುಂಬದ ಒಡನಾಟದಲ್ಲಿ ದೊಡ್ಡ ಶ್ರೀಮಂತಿಕೆಯನ್ನು ನೋಡದೆ ನಾರ್ಮಲ್ ಜೀವನವನ್ನೇ ಮಾಡ್ಕೊಂಡು ಬಂದಂತಹ ಈ ನಟ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅವರಿಗೆ ಅಂತ ಅಂದರೆ ನೋಡಿ, ಈಗಿನ ಕಾಲದಲ್ಲಿ, ಈಗಿನ ಕಾಲಮಟ್ಟದಲ್ಲಿ ಇವಾಗ ನಡೀತಿರುವಂತಹ ಯೋಗ ಯಾವುದು ಅಂತ ಅಂದರೆ ಗುರುಗ್ರಹ, ಗುರುಗ್ರಹದ ಯೋಗ. ಅಂದರೆ ದಶಾಭುಕ್ತಿಯಲ್ಲಿ ಬರುವಂಥದ್ದು, ಗುರುವಿನ ದಶೆಯಲ್ಲಿ ಕೂಡಿರುವಂಥದ್ದು. ಗುರುವಿನ ದಶೆಯಲ್ಲಿ ಕೂಡಿರಬೇಕಾದ್ರೆ ಸಮಸ್ಯೆಗಳೇನಕ್ಕೆ ಬಂತು ಅಂತ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಸಮಸ್ಯೆಗಳು ಒಂದಲ್ಲ ಒಂದು ಸಮಸ್ಯೆಗಳು ಕಾಣಲಿಕ್ಕೆ ಆರಂಭಗೊಂಡವು. ಅದಕ್ಕಿಂತಲೂ ಮುಂಚಿತವಾಗಿ ಸಮಸ್ಯೆಗಳಿದ್ದರೂ ಸಹ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಸಮಸ್ಯೆಗಳು ಸ್ವಲ್ಪ ಕ್ಲಿಷ್ಟಕರವಾಗ್ತಾ ಬಂತು. ಶತ್ರುಬಾಧೆಗಳು, ಗಲಾಟೆಗಳು, ಗೊಂದಲಗಳು ಮತ್ತು ಶತ್ರುತ್ವಗಳು ಇವೆಲ್ಲವೂ ಸಹ ಒಂದಲ್ಲ ಒಂದು ಕೂಡಿಕೊಂಡು ಬಂದಂಥದ್ದು. ಯಾಕೆಂದರೆ ಗುರುವಿನ ದಶೆಯಲ್ಲಿ ಸೇರಿಕೊಂಡಂತಹ ಶುಕ್ರಗ್ರಹ ಒಂದಲ್ಲ ಒಂದು ಅವಘಡಗಳನ್ನು ಸೃಷ್ಟಿ ಮಾಡ್ತಾ ಬರ್ತಿರ್ತಾನೆ. ಯಾರನ್ನು ನಂಬುತ್ತೀವಿ ಅವರಿಂದನೇ ದ್ರೋಹವಾಗುತ್ತೆ, ನಂಬಿಕೆ ದ್ರೋಹಗಳಾಗ್ತೆ, ಶತ್ರು ಬಾಧೆಗಳು ಜಾಸ್ತಿ ಆಗುತ್ತೆ, ಅವಮಾನಗಳನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅದೇ ಜೊತೆಯಲ್ಲಿ ಯಾವಾಗ ಗುರುವಿನ ಜೊತೆ ಶುಕ್ರ ಬಂದ ಆಕ್ಸಿಡೆಂಟ್ ಆಗುತ್ತೆ, ಸ್ವಲ್ಪ ಕೈಕಾಲುಗಳಿಗೆ ಪೆಟ್ಟುಗಳನ್ನು ಮಾಡ್ಕೊಳ್ತಾರೆ. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರಿಗೆ ಕೈಗಳು ಕಾಲುಗಳಿಗೆ ಪೆಟ್ಟಾಗುವಂಥ ಸನ್ನಿವೇಶಗಳು, ಅಪಘಾತಗಳಾಗುವಂಥ ಸನ್ನಿವೇಶಗಳು, ಹಣಕಾಸಿನಲ್ಲಿ ವ್ಯತ್ಯಾಸಗಳಾಗಿ ಹಣಕಾಸನ್ನು ಕಳ್ಕೊಳ್ಳುವಂಥದ್ದು, ಹಣಕಾಸಿನ ಮೋಸ, ಹಣಕಾಸಿನ ವಂಚನೆ, ಶತ್ರುವಿನ ಕಾಟ, ಹಿತಶತ್ರುವಿನ ಕಾಟ, ನಂಬಿಕೆ ದ್ರೋಹವಾದಂತಹ ವಾತಾವರಣವು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗುತ್ತೆ ಅವರಿಗೆ. ಅನಂತರದಲ್ಲಿ ನೋಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ ಗಜಕೇಸರಿ ಯೋಗ ಆರಂಭವಾಗುತ್ತೆ. ಇದು ವೆರಿ ಇಂಪಾರ್ಟೆಂಟು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಜಕೇಸರಿ ಯೋಗ ಆರಂಭವಾಗುತ್ತೆ. ಈ ಶತ್ರುಗಳನ್ನು, ಆದಂಥ ಹಣಕಾಸಿನ ನಷ್ಟವನ್ನು, ಆರೋಗ್ಯದ ಸಮಸ್ಯೆಗಳನ್ನೆಲ್ಲವೂ ಸಹ ಮೀರಿ ಅವರು ಮತ್ತೆ ಅವರು ಮೇಲಕ್ಕೆ ಎದ್ದೇಳ್ತಾರೆ. ಅವಾಗ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರಿಗೆ ಸಕ್ಸಸ್ ಅನ್ನುವಂಥದ್ದು ಆರಂಭವಾಗುತ್ತೆ.
ದರ್ಶನ್ ಅವರಿಗೆ ಸಕ್ಸಸ್ ಆರಂಭವಾದಂಥದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಆದರೆ ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಸಕ್ಸಸ್ ಅನ್ನುವಂಥದ್ದನ್ನು ಅವರು ಯಾರ ಕೈಲಿ ತಡೆಯೋಕ್ಕಾಗೋದಿಲ್ಲ. ಅಂತಹ ಅವ್ರ ಕೈ ಇಟ್ಟಿದ್ದೆಲ್ಲವೂ ಸಕ್ಸಸ್ ಆಗ್ತಾ ಇರುತ್ತೆ. ಆದರೆ ನಮಗೆ ತೋರಿಸುತ್ತೆ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರಿಂದನೇ ಅವ್ರಿಗೇನಾಗುತ್ತೆ ಅಂತ ಅಂದರೆ ಒಂದು ಕುಹಕ ಬುದ್ಧಿಗಳ ಆರಂಭವಾಗುತ್ತೆ. ಕುಹಕ ಕುಹಕವಾದಂತಹ ವಾತಾವರಣಗಳು, ಒಳಮರ್ಮದ ಏಟುಗಳು ಅಂತಿರ್ತೀವಲ್ಲ, ಅದು ಆರಂಭವಾಗಿ ಇವ್ರಿಗೆ ಗೋಚರವಿಲ್ಲದ ಹಾಗೆ ಅದು ಆರಂಭವಾಗ್ಬಿಡುತ್ತೆ. ನಮಗೆ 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 ಅದು ಬಂದೇ ಇರೋದಿಲ್ಲ. ನಮ್ಗೆ ಈ ಥರ ಆಗುತ್ತೆ ಅಂತ ನಮಗೆ ಯಾವ ಕಲ್ಪನೆಯೂ ಇರೋದಿಲ್ಲ. ಆ ರೀತಿಯಂಥ ವಾತಾವರಣ ಜೊತೆಯಲ್ಲಿ ಬೇಡದಲ್ಲೇ ಇರುವಂತಹ ಸಂಗಡ, ಬೇಡದಲ್ಲೇ ಇರುವಂತಹ ಸಹವಾಸ ಇದು ಆರಂಭವಾಗುತ್ತೆ. ಆರಂಭ ಮುಂಚಿತವಾಗಿದ್ದರೂ ಸಹ ಅದು ಪ್ರಚಲಿತವಾಗಕ್ಕೆ ಬರಲಿಕ್ಕೆ ಆರಂಭವಾಗುವಂಥದ್ದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ಸ್ಟಾರ್ಟ್, ಸೆಪ್ಟೆಂಬರ್ನಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಸೆಪ್ಟೆಂಬರ್ ಸ್ಟಾರ್ಟ್ ಆಗಿದ್ದದೇನಾಗುತ್ತೆ, ಒಂದಲ್ಲ ಒಂದು ಒಂದಲ್ಲ ಒಂದು ಸಮಸ್ಯೆಗಳ ಸರಮಾಲೆಗಳನ್ನು ತಂದು ಕೊಡ್ತಾ ಬರುತ್ತೆ. ಆದರೆ ನೀವು ತಿಳ್ಕೊಳ್ಬೇಕಾಗ್ತದೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ಇದೆಯಲ್ಲ, ಅಲ್ಲಿಂದ ಅವರಿಗೆ ಇಂತಹ ಎಲ್ಲ ಸಮಸ್ಯೆಗಳಿಂದಲೂ ಸಹ ಅತ್ಯಂತ ದೂರ ಹೊರಟೋಗ್ತಾರೆ ಅವರು. ಈ ಸಮಸ್ಯೆಗಳನ್ನೆಲ್ಲವೂ ಸಹ ಬಿಟ್ಬಿಡ್ತಾರೆ. ಈ ಎಲ್ಲವೂ ಯಾವುದೂ ಸಹ ಅವಶ್ಯಕತೆಗಳೇ ಇಲ್ಲದ ಒಂದು ಏನು ಫ್ರೆಂಡ್ಶಿಪ್ ಇರುತ್ತೆ, ಅವಶ್ಯಕತೆಗಳಿಲ್ಲದೆ ಇರುವಂತಹ ಏನು ಒಡನಾಟ ಇರುತ್ತೆ, ಅದೆಲ್ಲವೂ ತೊರೆದು ಅವರ ಕೆಲಸ, ಅವರ ಕಾರ್ಯ, ಅವರ ವ್ಯವಹಾರಗಳು, ಇದಕ್ಕೆ ಅವರ ಕುಟುಂಬ, ಇದಕ್ಕೆ ಅವರು ಮನ್ನಣೆಯನ್ನು ಕೊಡ್ತಾರೆ. ಕೆಲವೇ ದಿನಗಳಲ್ಲಿ ನಾನು ಹೇಳುವಂಥದ್ದು ಡಿಸೆಂಬರ್ ಅಥವಾ ಫೆಬ್ರವರಿ, ಜನವರಿ, ಫೆಬ್ರವರಿ ಇಲ್ಲಿವರೆಗೂ ಅವ್ರಿಗೆ ಸಮಸ್ಯೆಗಳಾಗಬಹುದು. ಅದು ಬಿಟ್ಟರೆ ಮುಂದಕ್ಕೆ ಸಮಸ್ಯೆಗಳು ಅನ್ನುವಂಥದ್ದು ಅವ್ರ ಹತ್ರ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ BAIL ಸಿಗ್ಬೋದಾ ಗುರುಗಳೇ ಅಂತ ಅಂದರೆ, ಡಿಸೆಂಬರ್ನ ತಿಂಗಳಲ್ಲಿ ಖಂಡಿತವಾಗಿ BAIL ಸಿಗುವಂಥದ್ದು ಎಂಬತ್ತು ಪರ್ಸೆಂಟ್ ಸಿಗುತ್ತೆ. ಅದು ಸಿಕ್ಕಲಿಲ್ಲ ಅಂತ ಅಂದರೆ ಜನವರಿಯಲ್ಲ ಫೆಬ್ರವರಿಯಲ್ಲಿ ಸಿಗುತ್ತೆ. ಫೆಬ್ರವರಿ ಯಾವಾಗ ಸಿಗುತ್ತೆ? ಡಿಸೆಂಬರ್ನ ಸಿಗಲೇಬೇಕು. ಡಿಸೆಂಬರ್ ಸಿಕ್ಕಲಿಲ್ಲ ಅಂತ ಅಂದರೆ ಫೆಬ್ರವರಿಯಲ್ಲಿ ಸಿಗುತ್ತೆ. ಫೆಬ್ರವರಿ ಎಷ್ಟೇ ತಾರೀಕು? ಒಂಬತ್ತನೇ ತಾರೀಕು. ಫೆಬ್ರವರಿ ಒಂಬತ್ತನೇ ತಾರೀಕಿನೊಳಭಾಗದಲ್ಲಿ ಇವರಿಗೆ, ಅಥವಾ ಫೆಬ್ರವರಿ ಒಂಬತ್ತಾಗಲಿಲ್ಲ ಅಂದರೆ ಫೆಬ್ರವರಿ ತಿಂಗಳಿನಲ್ಲೇ ಅವರಿಗೆ ಎಲ್ಲ ಸಮಸ್ಯೆಗಳಿಂದ ವಿಮುಕ್ತರಾಗುವಂತಹ ಯೋಗದಿಂದ ಕೂಡಿರುತ್ತೆ. ಯಾಕೆ ಅಂತ ಅಂದರೆ ಅಲ್ಲಿ ಗುರುವಿನ ಗ್ರಹ ಜೊತೆಯಲ್ಲಿ ಗುರುವಿನ ದಶೆಯಲ್ಲಿ ಅಂತ್ಯವಾಗಿ ಶನಿಯ ದಶೆ ಆರಂಭವಾಗುತ್ತೆ. ಈ ರಾಶಿಯ ಮಕರ ರಾಶಿಯವರಿಗೆ ಸಾಡೆ ಸಾತು ಅಂತ್ಯವಾಗ್ತಾ ಇದೆ. ಜೊತೆಯಲ್ಲಿ ರಾ ಗ್ರಹದ ಜನ್ಮ ರಾಶಿಯ ಸ್ವಕ್ಷೇತ್ರನಾದಂತಹ ಶನಿಗ್ರಹನ ಯೋಗವೂ ಅವರಿಗೆ ಆರಂಭವಾಗುತ್ತೆ. ಆರಂಭದಿಂದ ಅವರಿಗೆ ಎಲ್ಲ ಸಮಸ್ಯೆಗಳಿಂದ ವಿಮುಕ್ತರಾಗಿ ಎಲ್ಲ, ನಾನು ಹೇಳುವಂಥದ್ದು ಎಲ್ಲ ಊಹಾಪೋಹಗಳು ಅಪನಿಂದನೆಗಳಿಂದ ವಿಮುಕ್ತರಾಗಿ ಉತ್ತಮವಾದಂಥ ವ್ಯಕ್ತಿಯಾಗಿ ಬೆಳೆದು ಮುಂದಿನ ಹತ್ತೊಂಬತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗವನ್ನು ಆಳುವಂತಹ, ಕನ್ನಡ ಚಿತ್ರವನ್ನು ಬೆಳೆಸುವಂತಹ, ಕನ್ನಡ ಚಿತ್ರದಲ್ಲಿ ಮೆರೆಯುವಂತಹ ಯೋಗದಿಂದ ಕೂಡಿರುವಂತಹ ರಾಶಿಯವರು ಶ್ರೀಯುತ ನಟ ದರ್ಶನ್ ಅವರು. ಈ ದರ್ಶನ್ ಅವರಿಗೆ ಈಗಿರುವಂತಹ ಸಮಸ್ಯೆಗಳು, ಇಂತಹ ಸಮಸ್ಯೆಗಳನ್ನು ಅವರು ಭಾಳ ನೋಡಿದ್ದಾರೆ, ಇಂಥ ಕಷ್ಟಗಳನ್ನು ಅವರು ಭಾಳ ನೋಡಿದ್ದಾರೆ. ಆದರೆ ಅದೆಲ್ಲವೂ ಪ್ರಚಲಿತಕ್ಕೆ ಬಂದಿರಲಿಲ್ಲ, ಅವರವೂ ಪ್ರಚಾರಕ್ಕೆ ಬಂದಿರಲಿಲ್ಲ. ಇದೆಲ್ಲವೂ ಸಹ ಹೀಗೆ ಪ್ರಚಾರಕ್ಕೆ ಬಂದಿದೆ. ಒಬ್ಬ ಮನುಷ್ಯನನ್ನು ಎಷ್ಟು ತುಳಿಯಬೇಕು, ಎಷ್ಟು ತುಳಿದು ಅವ್ರನ್ನ ಹಾಳು ಮಾಡಬೇಕು ಅನ್ನುವಂತಹ ಎಲ್ಲ ಕುಹಕ ಮನಸ್ಸುಗಳು ಸಹ ಇದಕ್ಕೆ ಕೈಗೂಡಿಸಿ ಮಾಡಿದಂತಹ ಅಪನಿಂದನೆಗಳಿಗೆ, ಅವರ ಅಪವಾದಗಳಿಗೆ ಗುರಿಯಾಗಿರುವಂತಹ ಶ್ರೀಯುತ ದ ನಟ ದರ್ಶನ್ ಅವರು ಇದೆಲ್ಲವನ್ನು ದಾಟಿ ಬರ್ತಾರೆ. ಅದು ಬರುವಂತಹ ಯೋಗ ಡಿಸೆಂಬರ್ ತಿಂಗಳಲ್ಲಿದೆ. ಡಿಸೆಂಬರ್ ಬಿಟ್ಟರೆ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಸಿಗುತ್ತೆ. ಫೆಬ್ರವರಿ ಅಂತೂ ಇವರು ದಾಟೋದಿಲ್ಲ. ಫೆಬ್ರವರಿ ಒಳಭಾಗದಲ್ಲಿ ಎಲ್ಲ ಸಮಸ್ಯೆಗಳಿಂದ ವಿಮುಕ್ತರಾಗಿ ಉತ್ತಮವಾದಂತಹ ವ್ಯಕ್ತಿಯಾಗಿ, ಉತ್ತಮವಾದಂತಹ ನಟನಾಗಿ, ನಮ್ಮನ್ನೆಸುವ ಮನರಂಜಿಸುವಂತಹ ಉತ್ತಮ ಯೋಗವಾಗಿ ಬರ್ತಾರೆ. ಅನಂತರದಲ್ಲಿ ಅವರು ಏನನ್ನು ಮುಟ್ಟಿದ್ರೂ ಸಹ ಆ ಗಜಕೇಸರಿ ಯೋಗದ ಬಲದಿಂದ ಅವರಿಗೆ ಅವರ ಪ್ರಯತ್ನವೆಲ್ಲವೂ ಸಹ ಎಲ್ಲವೂ ಸಕ್ಸಸ್ಸೇ. ಅವು ಯಾವ ಚಿತ್ರವನ್ನು ಮಾಡಿದ್ರೂ ಎಲ್ಲವೂ ಸಕ್ಸಸ್ಸೇ, ಯಾವುದು ಫೇಲ್ಯೂರ್ ಆಗುವಂತಹ ಪ್ರಮೇಯವೇ ಬರೋದಿಲ್ಲ. ಈಗ ಮಾಡುವಂತಹ ಒಂದು ಚಿತ್ರ ಇದ್ದರೆ ಮತ್ತೊಂದು ಚಿತ್ರದಲ್ಲಿ ಅವರು ಒಂದು ಪೌರಾಣಿಕ ಮಾಡ್ತಾರೆ, ಒಂದು ಸಾಮಾಜಿಕ, ಒಂದು ಪೌರಾಣಿಕ, ಈ ರೀತಿಯಾದಂತಹ ನಟನೆಯನ್ನು ಮಾಡ್ತಾ ಅವರು ಮನಸ್ಸುಗಳನ್ನು, ಕರ್ನಾಟಕ ಜನತೆಯನ್ನು ರಂಜಿಸುವುದರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳ್ತಾ, ಈಗಿರುವಂಥ ಸಮಸ್ಯೆ ಅಲ್ಪ ಪ್ರಮಾಣದಲ್ಲಿಯೇ ಎಲ್ಲ ಬದಲಾವಣೆವಾಗಿ ಒಳ್ಳೆ ಯೋಗ ಯೋಗ ಒಳ್ಳೆಯ ಅದೃಷ್ಟ ಅವ್ರಿಗೋಸ್ಕರವಾಗಿ ಕಾಯ್ತಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.